ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಇವತ್ತ ಮತ್ತೊಂದು ವಿಶೇಷವಾದ ರೆಸಿಪಿಯೊಂದಿಗೆ ಬಂದೇವಿ. ಏನೇನು ಮಾದೇವಿ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಪಾಲಕ್ ಪುರಿ ಚುರ್ಮುರಿ ಉಂಡೆ ವಡೆ ಸುಧಾಮ ಲಡ್ಡು ಮಾಡಾಕತ್ತೇವೆ ನೋಡ್ರಿ.
ಸುಧಾ. ಇವತ್ತಿನ ಸ್ಪೆಷಲ್ ಆಗಿ ಸುಧಾಮ ಲಡ್ಡು ಮಾಡಾಕತ್ತೇವಿ. ಅದ್ರ ಜೊತೆಗೆ ಪಾಲಕ್ ಆಮೇಲೆ ಚುಮ್ಮರಿ ಕೂಡಿಸಿ ಒಂದು ವಡೆ ಮಾಡಾತ್ತೇವಿ. ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಬಿಡೋಣಂತ.
ವಿಡಿಯೋ ನೋಡೋಕ್ಕಿಂತ ಮೊದಲ ಯಾರ್ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಹಂಗೆ ಲೈಕು ಶೇರು ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬರ್ರಿ ಇವತ್ತಿಂದ ರೆಸಿಪಿ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ.
ಆಂಟಿ, ಒಲಿ ಪೂಜೆ ಮಾಡಿಬಿಡ್ತೇನೆ ನೋಡ್ರಿ.
ಒಲಿ ಪೂಜೆ ಮಾಡುವ ಬಡ ಬಡ ಮಾಡಿ ಸುಧಾಮ ಲಡ್ಡುನ ಹಂಗೆ ಪಾಲಕ್ ಚುಮ್ಮರಿ ವಡಿನ ಮಾಡಿಬಿಡೋಣಂತ.
ಆಂಟಿ, ಸುಧಾಮ ಲಡ್ಡು ಮಾಡಕ್ಕೆ ಫಸ್ಟ್ ಬಾಳ್ಗೆ ಇಟ್ಕೊಂಡು ಶೇಂಗಾ ಕಾಳು ಅವಲಕ್ಕಿ ಹುರ್ಕೋತಾನೆ ನೋಡ್ರಿ.
ಏನೇನು ಹುರ್ಕೋಬೇಕು ಈಗ ಇದಕ್ಕೆ?
ಅವಲಕ್ಕಿ ಹುರಿಬೇಕು, ಆಮೇಲೆ ಕೊಬ್ಬರಿ ಹುರಿಬೇಕು, ಶೇಂಗಾ ಕಾಳು ಹುರಿಬೇಕು.
ಸುಧಾಮ ಲಡ್ಡು ಮಾಡಕ್ಕೆ.
ಫಸ್ಟ್ ಶೇಂಗಾ ಹುರ್ಬಿಡ್ತೇನೆ ಆಂಟಿ. ಶೇಂಗಾ ಕಾಳನ್ನ ಹೊತ್ತಸ್ಲಾರ್ದಂಗೆ ಹುರ್ಕೋಬೇಕು ನೋಡ್ರಿ.
ಹೊತ್ತಬಾರ್ದ ನಾವು. ಅಂದ್ರೆ ಏಕ ಕೈ ಆಡ್ಬೇಕಂದಂಗೆ. ರೆಡಿ ಅದ ಮಾದೇವಿ?
ಆಂಟಿ ಆಂಟಿ ತೆಗೆದ್ಬಿಡ್ತಾನೆ ನೋಡ್ರಿ ಇವನ್ನ.
ತೀರ ಹೊತ್ತಬಾರ್ದು, ತೆಗೆದು ಬಿಡ.
ಕೊಬ್ಬರಿನ ಹಾಕ್ತಾನೆ ನೋಡ್ರಿ. ಇದು ಹೊತ್ತಬಾರ್ದು.
ಹೊತ್ಲಂಗ ಹಗರ್ಕ ಬೆಚ್ಚಗಾಗ್ಬೇಕು ಅಟ್.
ಇಳ್ಕೊಂಬಿಡ್ತಾನೆ ನೋಡ್ರಿ.
ಭಾಳ ತುರಿ ಅಂತ ಅವಶ್ಯಕತೆ ಇರಂಗಿಲ್ಲ ಇದನ್ನ. ಇದ್ರ ಮೆಜರ್ಮೆಂಟ್ ಏನಾರ ಐತನ್ ಮಾದೇವಿ?
ಇದು ಒಂದು ಬೌಲ್ ಶೇಂಗಾ ಕಾಳು ಇದ್ವು ಆಂಟಿ, ಒಂದು ಅರ್ಧ ಬಟ್ಲು ಕೊಬ್ಬರಿನ ತುರ್ಕೊಂಡಿದ್ದೆ. ಈಗ ಇದನ್ನ ಒಂದ್ ಎರಡು ಬೌಲ್ನಷ್ಟು ಅವಲಕ್ಕಿ ಹಾಕಿ ಇವನು ಹೊತ್ತುವಂಗಿಲ್ಲ, ಹಂಗ ಹುರ್ಕೊಳ್ಳೋದು ನೋಡ್ರಿ.
ಹೊತ್ಲಂಗೆ ಬೆಚ್ಚಗೆ ಮಾಡ್ಕೋಬೇಕು ಆದಷ್ಟು.
ಬೆಚ್ಚಗೆ ಮಾಡ್ಕೋಬೇಕು
ಒಂದು 2 ಬೌಲ್ನಷ್ಟು ಅವಲಕ್ಕಿ, 1 ಬೌಲ್ನಷ್ಟು ಶೇಂಗಾಕಾಳು, ಒಂದು ಅರ್ಧ ಬಟ್ಲ ಕೊಬ್ಬರಿ.
ಕೊಬ್ಬರಿ.
ರೆಡಿ ಆದವ ಮಾದೇವಿ?
ಇವನ್ನ ಇನ್ನು ಮಿಕ್ಸಿಗೆ ಹಾಕೊಂಬರೋದು ನೋಡ್ರಿ.
ಇವನಷ್ಟು ಕೂಡ ಇನ್ನು ಮಿಕ್ಸಿಗೆ ಹಾಕ್ಬೇಕು.
ಇವನ್ನ ಶೇಂಗಾ ಕಾಳನ್ನ ಸಿಪ್ಪೆ ಬಿಚ್ಕೋತಾರೆ ನೋಡ್ರಿ.
ಸೆಪ್ಪಿ ತಕೊಳ್ತೇವ.
ಆಂಟಿ ಒಂದು ಚಮಚದಷ್ಟು ಎಳ್ಳು ತಗೊಂಡ ನೋಡ್ರಿ.
ಎಳ್ಳು.
ಒಂದೊಂದೆರಡು ಹುರ್ಕೊಂಬರ್ತಾನೆ. ಅದ್ರ ಜೊತೆ ಶುಂಠಿನೂ ಹಾಕ್ತಾನೆ ನೋಡ್ರಿ ಸ್ವಲ್ಪ
ಒಣ ಶುಂಠಿನ ಇದು.
ಫ್ಲೇವರಿಗೆ.
ಕೈ ಅದಕ್ಕೆ ಹೋಗತ್ತೆ.
<laughs> ಮತ್ತೇನು ಮಾಡತ್ತೀವ ಈಗ?
ಇವನ್ನ ಮಿಕ್ಸಿಗೆ ಹಾಕೊಂಡ್ಬಿಡ್ತಂತ ತಡ್ರಿ.
ಮಿಕ್ಸಿ ಹಾಕೊಂತೀಯ? ಏನೇನೀಗ ಮಿಕ್ಸಿ ಹಾಕೊಳ್ಳುವಂತಾವು?
ಕೊಬ್ಬರಿ ಹಾಕ್ಬೇಕಾ?
ಹ್ಞೂ.
ಅದ ಬೆಲ್ಲ ಬೆಲ್ಲ ಅಂತೂ ಇದನ್ನ ಆಗ್ಬಿಟ್ಟೈತಿ, ತುರಿದಿಟ್ಬಿಟ್ಟೇವೆ.
ತುರ್ದ ಇಟ್ಟೇವಿ. <laughs> ಅವಲಕ್ಕಿನ, ಕೊಬ್ಬರಿನ, ಆಮೇಲೆ ಇದು ಎಳ್ಳು ಎಲ್ಲನೂ ಮಿಕ್ಸಿ ಹಾಕ್ಬೇಕು ನೀವು ಎಳ್ಳುನು.
ಶೇಂಗಾ ಪುಡಿ. ಆಂಟಿ, ಮಿಕ್ಸಿ ಜಾರಿಗೆ ಇದು ಹಾಕ್ತಾರೆ ನೋಡ್ರಿ, ಶೇಂಗಾ.
ಹ್ಞೂ. ಶೇಂಗಾ.
ಇದನ್ನೊಮ್ಮೆ ಮಿಕ್ಸಿಗೆ ಹಾಕ್ಬಿಡ್ತೇನೆ.
ಹ್ಞೂ, ನುಣ್ಣಗೆ ಪೌಡ್ರ್ ಮಾಡ್ಬೇಕು ಈಗ.
ಹಾಂ, ತರಿ ತರಿಯಾಗಿ ಇದು ಮಾಡ್ಕೊ.
ಹ್ಞೂ.
ಆಂಟಿ, ಇದನ್ನ ಮಿಕ್ಸಿಗೆ ಹಾಕಿದ್ದಾತಲ್ಲ.
ಹಾಂ. ಪೌಡ್ರ್ ಆತ.
ತಕ್ಕೋತಾನೆ ನೋಡ್ರಿ ಇದನ್ನ.
ಬೇರೆ ಒಂದಕ್ಕೆ ತೆಗೆದ್ಬಿಡು. ಹ್ಞೂ.
ಹುರ್ದಿಟ್ಟಿತ್ತಲ್ಲ, ಈ ಅವಲಕ್ಕಿನೂ ಹಾಕಿ ಪುಡಿ ಮಾಡ್ಕೋತಾನೆ ನೋಡ್ರಿ.
ಹ್ಞೂ. ಹ್ಞೂ. ಆತಾ?
ಆಂಟಿ, ಬೆಲ್ಲ ಅಂತೂ ತುರ್ದಿಟ್ಕೊಂಡ್ಬಿಟ್ಟತಿ, ಅದೆಲ್ಲ ಅಳಕಾಗ್ಬಿಟ್ಟತಿ.
ಹ್ಞೂ. ಹಾಂ. <laughs> ಹಾಂ, ಜೋನಿ ಬೆಲ್ಲ ಆದಂಗೆ ಆಗೈತೆ ಅದು.
ಈ ಪೌಡ್ರನು ಅದಕ್ಕೆ ಹಾಕ್ತಾನೆ ನೋಡ್ರಿ.
<laughs> ಅವಲಕ್ಕಿ ಪೌಡ್ರನಿಗೆ ಇದಕ್ಕೆ ಹಾಕಿದ್ದು.
ಅವಲಕ್ಕಿ ಪೌಡ್ರ್.
ಹ್ಞೂ, ಈ ರೀತಿ ಸ್ವಲ್ಪ ರವೆ ರವೆ ಹಂಗೆ ಮಾಡಿಟ್ಕೋಬೇಕು. ಹ್ಞೂ.
ಆಂಟಿ, ಇದು ಕೊಬ್ಬರಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ತಾನೆ ನೋಡ್ರಿ.
ಹಾಂ. ಹಾಂ. ಹಾಂ, ಕೊಬ್ಬರಿ.
ಸ್ವಲ್ಪ ಎಳ್ಳು, ಆಮೇಲೆ ಶುಂಠಿ, ಸ್ವಲ್ಪ ಗಸಗಸೆ, ಅದನ್ನು ಹುರಿದ ಇಟ್ಕೊಂಡಿತ್ ನೋಡಂಟಿ.
ಹ್ಞೂ. ಹ್ಞೂ. ಹ್ಞೂ.
ಆಂಟಿ, ಕೊಬ್ಬರಿ ಹಾಕ್ತಾನೆ ನೋಡ್ರಿ.
ಹ್ಞೂ. ಹ್ಞೂ.
ಇದೆಲ್ಲ ಹಾಕಿದ್ದಾತಲ್ಲ ಆಂಟಿ, ಇದು ಶೇಂಗಾದ ಪುಡಿ ಒಂದು ಹಾಕ್ತಾನೆ ನೋಡ್ರಿ.
ಹ್ಞೂ. ಶೇಂಗಾದ ಪುಡಿ ಮಾಡಿ ಇಟ್ಕೊಂಡಿದ್ದನ್ನ ಎಲ್ಲ ಕೂಡಿ ಈಗ ಮಿಕ್ಸ್ ಮಾಡಿದೆ. ಶೇಂಗಾದ ಪುಡಿ, ಆಮೇಲೆ ಅವಲಕ್ಕಿ ಪುಡಿ, ಬೆಲ್ಲ, ಶುಂಠಿ, ಎಳ್ಳು, ಗಸಗಸೆ.
ಬೆಲ್ಲ ಎಲ್ಲ ಹಾಕೈತಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಲವಂಗದ ಪೌಡ್ರ್ ಹಾಕ್ತಾನೆ ನೋಡ್ರಿ.
ಹ್ಞೂ. ಹ್ಞೂ. ಹ್ಞೂ.
ಇದು ಬೆಲ್ಲ ಇದ್ರೊಳಗೆ ಬೇಕಂದ್ರೆ ಮಿಕ್ಸಿಯಾಗ ಹಾಕೋಬೋದಂಟಿ.
ಹ್ಞೂ.
ಇದು ಸ್ವಲ್ಪ ಬೆಲ್ಲ ಅಳಕೈತಿ ನೋಡೋಣ, ಇದ್ರಾಗ ಹಾಕಿ ಕೂಡ್ಲಿಲ್ಲ ಅಂದ್ರೆ ಮಿಕ್ಸಿ ಹಾಕೋದು.
ಹ್ಞೂ. ಹ್ಞೂ. ಮಿಕ್ಸಿ ಹಾಕೊಳಕತ್ತೆ.
ಆಂಟಿ, ಮಿಕ್ಸಿಗೆ ಹಾಕಿಬಿಡ್ತಾನೆ ನೋಡ್ರಿ.
ಹ್ಞೂ, ಡ್ರೈ ಆಕತ್ತು.
ಅಂದ್ರೆ ಅದು
ಅವಲಕ್ಕಿ ಪುಡಿ ಅದು ಎಲ್ಲ ಐತಲ್ಲ, ಡ್ರೈ ಆಕತ್ತು. ಇವನ್ನೆಲ್ಲ ಮೂರೂ ಮಿಕ್ಸಿಗೆ ಹಾಕ್ಕೊಂಡಿದ್ದಲ್ದ ಬೆಲ್ಲ ಹಾಕಿ ಒಮ್ಮೆ ಮಿಕ್ಸಿ ಹಾಕೊಂಡ್ಬಿಡೋದು.
ಹಾಂ,
ಇದು ಮಾಡ್ತೇನೆ ನೋಡ್ರಿ.
ಎಲ್ಲ ಕೂಡ ಪುಡಿ ಮಾಡ್ಕೊಂಡಿದ್ದಾತು. ನೆಕ್ಸ್ಟ್ ಏನು ಮಾಡೋದು ಈಗ ಇದಕ್ಕೆ?
ಇನ್ನೇನು ಮಾಡುವಂಗಿಲ್ಲ ನೋಡಂಟಿ, ಇದು ರೆಡಿ ಆದಂಗ ಉಂಡಿ ಒಂದು ಕಟ್ಟೋದು.
ಸುಧಾಮನ್ ಲಡ್ಡು ಈಸಿಯಾಗೆ ರೆಡಿ ಆಗಿಬಿಡ್ತಾವ ಸುಧಾಮನ್ ಲಡ್ಡು.
ಯಾನ ತಗೊಳಂಗಿಲ್ಲ, ಏನಿಲ್ಲ. ಹಿಂಗ ಕಟ್ಟಿಬಿಡೋದು.
ಉದುರೈತಲ್ ಬೇ, ಹೆಂಗೆ ಮಾಡ್ತಿ ಈಗ ಅದಕ್ಕೆ?
ಈಗ ಇದಕ್ಕೆ 2 ಸ್ಪೂನ್ ತುಪ್ಪ ಹಾಕ್ಬೇಕು ನೋಡಂಟಿ.
ತುಪ್ಪ ಹಾಕ್ಬೇಕನ? ಭಾಳ ಬೇಡ.
ಭಾಳ ಬೇಡ. ಅದೇ ಇದು ಉಂಡೆ ಆಕತಿ ಈಗ ಕಟ್ಟಿದ್ರೆ. ಆದ್ರೂ ತುಪ್ಪ ಹಾಕ್ಬೇಕು ಇದಕ್ಕೆ. ನಾನು 1 ಟೇಬಲ್ ಸ್ಪೂನ್ ಹಾಕ್ಬಿಡ್ತೇನೆ ನೋಡ್ರಿ.
ಅಲ್ಲ, ಗೋಡಂಬಿಯರ ದ್ರಾಕ್ಷಿಯರ ಹಚ್ಕೋರಿ. ಇಲ್ಲಾಂದ್ರೆ ಗಸಗಸಿ ಇದ್ರೆ ಗಸಗಸಿನೂ ಹಚ್ಕೋಬಹುದು.
ಈಗ ಒಂಥರ ಒಪ್ಪತ್ತು ಉಪವಾಸ ಇದ್ದಾಗ ಈ ರೀತಿ
ಸೇಮ್ ನೋಡಾಕ ರವಾ ಉಂಡಿ ತರನ ಕಾಣಿಸ್ತಾವ ನೋಡ್ರಿ.
ಈಸಿಯಾಗಿ ಉಂಡಕ್ಕಾವಲ್ಲ.
ಇದಾತ ನೋಡಿ.
ಇದು ಸುಧಾಮ ಲಡ್ಡು ರೆಡಿ ಅದ ನೋಡ್ರಿ. ಹಿಂಗ ಪರ್ಫೆಕ್ಟ್ ಆಗಿ ಗಟ್ಟಿಯಾಗಿ ಆಗ್ಯಾವ.
ಮಸ್ತಾಗಿ ಬಂದಾವಲ್ಲ?
ಏನು ತಗೊಂಡಿಲ್ಲ ನೋಡ್ರಿ, ಗಟ್ಟಿ ಅಂತೂ ಹಿಂಗಾಗ್ಯಾವ. ನೆಕ್ಸ್ಟ್ ಚುರ್ಮುರಿ ಪಾಲಕ್ ವಡ ಮಾಡ್ತಾರೆ. ಏನ್ ಮಾಡತ್ತೀವ?
ಸುಧಾಮ ಲಡ್ಡು ಅಂತೂ ಮಾಡಿ ಮುಗಿತಾ. ಇನ್ನ ಪಾಲಕ್ ಚುಮರಿ ವಡಿ ಮಾಡ್ಬೇಕಲ್ಲ, ಅದಕ್ಕೆ ಸಜ್ಜು ಮಾಡ್ಕೊಳ್ತಾನೆ. ಫಸ್ಟ್ ಇದಕ್ಕ ಎಣ್ಣೆ ಹಾಕಿ ಕಾಯಕಿಟ್ಬಿಡೋಣಂತ. ಕಾಯಕಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾರ್ಕೊಳಕ್ ಬರ್ತದೆ. ಆಮೇಲೆ ಕರಿಲಿಕ್ಕೆ ಎಣ್ಣೆ. ಪಾಲಕ್ ವಡ ಮಾಡಾಕ ಮೊದ್ಲೇಕ ಚುಮ್ಮರಿ ಪಾಲಕ್ ಚುಮ್ಮರಿ ವಡಿ ಅಂದ್ಯಲ್ಲ, ಅದಕ್ಕೆ ಮೊದ್ಲೇಕ ಚುಮ್ಮರಿ ಏನಿಲ್ಲ, ತೋರ್ಸ್ಬೇಕು ಇವನ್ನ.
ಮಿಕ್ಸಿಗೆ ಫಸ್ಟ್ ತೋರ್ಸ್ಬೇಕನ.
ಹಿಂಗ ಹಿಂಡಿ ಹಿಂಡಿ ಅದಕ್ಕೆ ತೋರ್ಸ್ಬೇಕು ಚಲೋ ನೆನೆ ಹಂಗದ.
ಹಿಂಗೆ ಹಿಂಡಿ ತಕೋಬೇಕು ನೋಡುವ ನೀರು.
ತಕೋ. ಏನೇನು ಮಾಡತ್ತೀವಿ ಆಂಟಿ ಈಗ?
ಪಾಲಕ್ ವಡ ಮಾಡಕ ಚುಮರಿ ಅಂತ ತೋಸ್ಕೊಂಡಿದ್ದಾತ. ಈಗ ಇದಕ್ಕ ಎಲ್ಲಾನು ಕಲಸ್ಕೊಂಡ್ಬಿಡೋಣ. ಇದಕ್ಕ ತೋಸಿ ಚುಮ್ಮರಿ, ಮೊದ್ಲೇ ತೋಸಿ ಚುಮ್ಮರಿ, ಆಮೇಲೆ ಇದು ಹೆಚ್ಚಿಟ್ಕೊಂಡಂತ ಪಾಲಕ್.
ಏನೇನು ತೊಗೊಂಡಿರಿ? ಪಾಲಕ್ ಸೊಪ್ಪು.
ಪಾಲಕ್ ಸೊಪ್ಪು, ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ಸಣ್ಣ ಹೆಚ್ಚಿದ ಕೊಬ್ಬರಿ, ಆಮೇಲೆ ಕರಿಬೇವು, ಆಮೇಲೆ ಲಿಂಬೆ ಹಣ್ಣು ಬೇಕು.
ಉಳ್ಳಾಗಡ್ಡಿ.
ಆಮೇಲೆ ಇದಕ್ಕೆ ಅಕ್ಕಿ ಹಿಟ್ಟು, ಆಮೇಲೆ ಇದು ಕಡ್ಲಿ ಬ್ಯಾಳಿನ ನೆನೆಸಿ ಅಬಡ ಜಬಡ ರುಬ್ಬಿಟ್ಕೊಂಡಂಥದ್ದು.
ರುಬ್ಬಿದು.
ಪೂರ್ತಿ ನುಣ್ಣಗಾಲ, ಅಬಡ ಜಬಡ ರುಬ್ಬಿ ಇಟ್ಕೋಬೇಕು. ಆಮೇಲೆ ಇದು ಕೊಬ್ಬರಿದು ಹಸಿ ಕೊಬ್ಬರಿ ತುರಿ ಅಂದ್ರೆ ತೆಗೆದಿಟ್ಕೊಂಡಿರ್ತೇವಲ್ಲ ಅದು. ಆಮೇಲೆ ಕೆಂಪು ಖಾರದ ಪುಡಿ, ಉಪ್ಪು ಎಷ್ಟು ಬೇಕು ನೋಡಿ ಇದಕ್ಕೆ.
ತೋರಿಸಿ ರೆಡಿ ಮಾಡೋದನ್ನ.
ಈಗ ಫಸ್ಟ್ ಒಂದು ಬೌಲ್ಗೆ ಈ ಚುಮ್ಮರಿ ಅಂತ ತೋರಿಸಿಟ್ಕೊಂಡೇವಲ್ಲ ಅದನ್ನ, ಆಮೇಲೆ ಈ ರುಬ್ಬಿಟ್ಕೊಂಡಂತ ಕಡ್ಲಿಬ್ಯಾಳೆ, ಆಮೇಲೆ ಪಾಲಕ್, ಉಳ್ಳಾಗಡ್ಡಿ, ಹಸಿ ಕೊಬ್ಬರಿ, ಕರಿಬೇವು.
ಅದನ್ನ ಹೆಚ್ಚಿದ್ದು ಹಾಕಬೇಕು, ತುರಿದಿದ್ದು ಹಾಕ್ಬೇಕು ಆಂಟಿ?
ಕೊಬ್ಬರಿನ ಸ್ವಲ್ಪ ಹೆಚ್ಚಿದ್ದು ಹಾಕ್ಬೇಕಾ, ತುರಿದದ್ದು ಹಾಕ್ಬೇಕು. ಯಾಕಂದ್ರೆ ಇದು ಸ್ವಲ್ಪ ಬಾಯಾಗ ಸಿಕ್ಕರೆ ಟೇಸ್ಟ್ ಬರ್ತದೆ ಇದು ತಿನ್ನೋ ಹೊತ್ನ್ಯಾಗ. ಆಮೇಲೆ ಕೊಬ್ಬರಿ ತುರಿ, ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ಅರ್ಧ ಬೌಲ್ನಷ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೆಂಪು ಖಾರದ ಪುಡಿ, ಆಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ.
ನೀರು ಹಾಕಿ ಕಲಸ್ಕೋಬೇಕು ಆಂಟಿ ಇದನ್ನ?
ನೋಡ್ಕೋಬೇಕ ಮೊದ್ಲೇಕೀಗ. ಈಗೆಲ್ಲ ನಾವು ಕಾಯಿಪಲ್ಯದ್ದು ಎಲ್ಲ ಹಾಕ್ಯಾವಲ್ಲ, ಈಗ ಇವನ್ನ ಎಲ್ಲಾನು ಮಿಕ್ಸ್ ಮಾಡ್ಬೇಕು ಮೊದ್ಲೇಕ ಒಂದು ಸ್ವಲ್ಪ. ಮಿಕ್ಸ್ ಮಾಡಿ ಬ್ಯಾಳೆ ರುಬ್ಬೆಲ್ಲ ಹಾಕಿರ್ತೇವಲ್ಲ, ನೋಡ್ಕೊಂಡು ಕರೆಕ್ಟ್ ಆದ್ರೆ ಅಷ್ಟ ಬಿಡೋದಾ, ಇಲ್ಲಾಂದ್ರೆ ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ಸರಿ ಮಾಡ್ಕೊಳ್ಳೋದು ಅಷ್ಟೆ.
ಅಂದ್ರೆ ಬ್ಯಾಳೆ ರುಬ್ಬಿ ಹಾಕಿರ್ತಲ್ಲ. ವಡೆ ಬಿಡೋ ಲೆಕ್ಕಕ್ಕೆ ಬಿಡ್ಬೋದು.
ಪಾಲಕ್ ಸೊಪ್ಪಿಂದ ಹೆಲ್ತ್ಗೆ ಭಾಳ ಬೆನಿಫಿಟ್ ಅದಾವ. ಹಿಂಗಾಗಿ ಈಗ ಹಿಂಗೆ ಬಂತಲ್ಲ, ಇದಕ್ಕೆ ನಾವು ಇದನ್ನು ಹಾಕ್ಲೇ ಇಲ್ಲ,
ಪಾಲಕ್. ನೀರು ಬೇಕಾಗಿಲ್ಲ.
ನೀರು ಹಾಕ್ಲೇ ಇಲ್ಲ.
ಈ ರೀತಿ ತಟ್ಕೊಂಡು
ತಟ್ಕೊಂಡು ಒಂದು ಸೈಡ್ ಇಟ್ಕೊಂಡ್ಬಿಡೋದು. ಎಣ್ಣೆ ಕಾದತಿ ಮಾಡೇವಿ, ಎಣ್ಣೆ ಕಾದತಿ, ಇವನ್ನ ಬಿಟ್ಕೊಂಡ್ಬಿಡ್ತೇವೆ.
ಆತನ್ವ ಆಂಟಿ ಮಾಡೋದು?
ನೋಡುವ, ಒಂದೆರಡು ಕರ್ದು ಬಿಟ್ರ ಮುಗೀತು. ಸುಧಾಮ ಲಡ್ಡುನು ರೆಡಿ ಆದ್ವು, ಹಂಗ ಪಾಲಕ್ ವಡಿನೂ ರೆಡಿ ಆಗ್ಯಾವು. ಪಾಲಕ್ ಚುಮರಿ ವಡಿ ಅಗಲ್ ತೊಳೆದ್ ಬಿಡ್ತಾನೆ. ಅಗಲ್ ತೊಳೆದ ನೈವೇದ್ಯವನ್ನು ಮಾಡ್ಬಿಡೋಣ.
ಆಂಟಿ, ದೇವರಿಗೆ ನೈವೇದ್ಯ ಒಂದು ಇಡ್ತೇನೆ ನೋಡಿ.
ನೈವೇದ್ಯ ಹಿಡ್ಬಿಡುವ.
ವಿಶೇಷವಾಗಿ ಹಾಗ ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಳುವಂತಹ ಸುಧಾಮ ಲಡ್ಡು, ಆಮೇಲೆ Palak churumuri vada ರೆಡಿ ಆಗ್ಯಾವು. ಸೂಪರ್ ಆಗ್ಯಾವು, ಟೇಸ್ಟು ಅಷ್ಟ ಮಸ್ತ್ ಆಗ್ಯಾವು, ಕ್ರಿಸ್ಪಿಯಾಗಿ ಬಂದಾವು. ಇದು ಉಂಡಿನ ಅಷ್ಟ ಮಸ್ತ್ ಆಗೈತಿ. ಹೆಂಗ ಅನಸ್ತು ಅಂತೇಳಿ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲ್ ಆಗಿ ಮಾಡ್ಕೊಳ್ಳುವಂತ ಸುಧಾಮ ಲಡ್ಡು ಹಂಗ ಚುರ್ಮುರಿ ಪಾಲಕ್ ವಡೆ ಯಾವ ರೀತಿ ಆಯ್ತು ಅಂತ ಹೇಳಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗತ್ತಲ್ಲ, ವಿಡಿಯೋ ಇಷ್ಟ ಆದವರು ನಮ್ಮ Raitana Makkalu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಂಗ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರೀ ಹೆಂಗಾಗ್ಯಾವ ಅಂತ ಹೇಳಿ ನೋಡ್ಬಿಡೋಣಂತ.
ಈಗ ಮಸ್ತ್ ಬಂದಾವ ಮಾದೇವಿ.
ಭಾರಿ ಆಗಿರ್ತಾವ ಆಂಟಿ ಇವು. ಕಡಲೆಬೇಳೆ ಹಾಕಿರ್ತಲ್ಲ ಅದ್ರಾಗ ಮಸ್ತ್ ಮಸ್ತ್ ಇರ್ತಾವ.
ಉದ್ರಾಕಂತ ಟೇಸ್ಟ್ ಮಾತ್ರ ಮಸ್ತ್ ಮಸ್ತ್ ಬಂದಾವು.
ಭಾರಿ ಟೇಸ್ಟ್ ಆಗೈತೆ ನೋಡ್ರಿ.
ಉಂಡಿನೂ ಮಸ್ತ್ ಆಗ್ಯಾವು.
ಉಪವಾಸ ಅದು ಇದ್ದಾಗ ಮಾಡ್ಕೋಬಹುದು. ಈಸಿ ರೆಸಿಪಿ, ಅಗದಿ ಸುಲಭವಾಗಿ ಮಾಡ್ಕೋಬಹುದು.
ಮಾಡ್ಕೋಬಹುದು.